ಇಲ್ಲಾಂದ್ರೆ ಮುಖ ಕ್ಲೀನ್ ಮಾಡೋದು. ನೀವು ಗೋವಾನ ಎಕ್ಸ್ಪೀರಿಯನ್ಸ್ ಮಾಡಲೇಬೇಕು, ಸಖತ್ತಾಗಿದೆ ಮಾತ್ರ. ತುಂಬಾನೇ ಎಂಜಾಯ್ ಮಾಡಿದ್ವಿ ಅಂತ ಹೇಳ್ಬೋದು.
ಎಷ್ಟು ಫನ್ ಆಗ್ತಾ ಉಂಟು ಗೊತ್ತುಂಟಾ?
ಹಾಯ್ ಎಲ್ಲರಿಗೂ ನಮಸ್ಕಾರ. ನೀವೆಲ್ಲ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ಇಲ್ಲಿ ನೋಡಿ, ಅಮ್ಮನಿಗೆ ಹೆಲ್ಪ್ ಮಾಡ್ತೀನಿ ಅಂತ ಅನ್ಕೋಬೇಡಿ, ಏನೋ ಗಲೀಜ್ ಮಾಡಿದ್ದಾನೆ, ಅದನ್ನ ಕ್ಲೀನ್ ಮಾಡ್ತಿದ್ದಾನೆ ಅಲ್ವಾ?
ಅಲ್ಲ ಅಲ್ಲಪ್ಪ,
ಹಾ, ನಾನು ಒಳಗೆ ಹೋಗಿ ಬರೋಷ್ಟರಲ್ಲಿ ಏನೋ ಕಿತಾಪತಿ ಮಾಡಿದ್ದಾನೆ. ಏನೋ ವಾಟರ್ ಮಿಲನ್ ಉಂಟಪ್ಪ, ಜ್ಯೂಸ್ ಮಾಡಿ ಎಂತ ಮಾಡಿದ್ಯಾ?
ಐಸ್ ಕ್ರೀಮ್.
ಐಸ್ ಕ್ರೀಮ್ ಮಾಡಿ ಫ್ರಿಜ್ಜಲ್ಲಿ ಇಟ್ಟಿದ್ದಾನೆ.
ಎಲ್ಲ ಚಲ್ಲಿದ ಕಣ್ಣಿಗೆ.
ಹೌದಾ? ಎಲ್ಲ ಚೆಲ್ಲಿದ್ನಾ? ಹಾ,
ಚಲ್ಲಿದ್ದ ಅದಕ್ಕೆ ಕ್ಲೀನ್ ಮಾಡ್ತಿರೋದು ಈಗ.
ಓಹೋ, ಇಲ್ಲಾಂದ್ರೆ ಮುಖ ಕ್ಲೀನ್ ಮಾಡೋದು ನೋಡು.
ಫುಲ್.
ಹಾ, ಎಲ್ಲಿ ಇಲ್ಲಿ ಕೆಳಗೆ ಚೆಲ್ತಾ?
ಹಾ, ಕೆಳಗೆ ಸಹ ಮೇಲೆ ಸಹ ಫುಲ್ ಇಲ್ಲಿವರೆಗೆ ಆಗಿದೆ.
ಇಲ್ಲಿವರೆಗೆ.
ಹಾ, ಇಲ್ಲಿವರೆಗೆ ಇಲ್ಲಿವರೆಗೆ.
ಸ್ವಲ್ಪ ನಾನು ಅಡಿಗೆ ಮೇಲೆ ಎಂತೆಲ್ಲ ಕಿತಾಪತಿ ಮಾಡ್ತೀಯಲ್ಲ. ಜ್ಯೂಸ್ ಈಗ ಎಂತ ಐಸ್ ಕ್ರೀಮ್ ಆಗಿದಾ? ಎಂತ ಇವನಿದು ಒಂದ್ ಪೀಸ್ ಈಗ ತಿಂದಿದಲ್ಲ, ಒಂದ್ ಇನ್ನೊಂದು ಪೀಸ್.
ಸೌಂಡ್ ಹಾಕಿ ತಿಂದಿರುತ್ತೆ.
ದೇವರೇ,
ಅಲ್ಲಿ
ಇದು
ಅಲ್ಲಿ ಒಳಗೆ ಅದು ಇದಲ್ಲಿ
ನೋಡಿ ನೋಡಿ ಫ್ರಿಜ್ ಅಲ್ಲಿ ಇಟ್ಟಿದ್ದಾನೆ ಇದನ್ನ ಮಾಡಿ. ಐಸ್ ಕ್ರೀಮ್ ಅಲ್ಲಿ ಬೀಜಗಳು ಸಹ ಫ್ರೀ ಅಂತ. ಕ್ಲೀನ್ ಮಾಡಿ ಮಾಡು. ಎಲ್ಲ ವಾಟರ್ ಮಿಲನ್ ಅರ್ಧ ವೇಸ್ಟ್ ಆಯ್ತಾ ಅಂತ.
ಇಲ್ಲಪ್ಪ.
ಮತ್ತೆ ನಂತರ ಕೇಳಿದ್ಯಾ ನೀನಾ? ಯಾವಾಗ ಐಸ್ ಕ್ರೀಮ್ ಮಾಡ್ತೀನಿ?
ಅವಾಗ್ಲೇ ಕೇಳಿದ್ದೆ, ಅವಾಗ
ಯಾವಾಗ? ಹಾ, ಕಿತಾಪತಿ
ಕಿತಾಪತಿಗಳು.
ಅದನ್ನು ಜ್ಯೂಸ್
ಎಂತ ಮಾಡ್ದ?
ನೀರಲ್ಲಿ ಗಟ್ಟಿ ಗಟ್ಟಿ ಇಷ್ಟಿತ್ತು, ಅದೆಲ್ಲ ಲೂಸಿಗೆ ಹಾಕಿದೆ.
ಸುಬ್ಬಿಗೆ ಹಾಕಿದ? ಸುಬ್ಬಿ ಖುಷಿ ಆಯ್ತಲೆ ವಾಟರ್ ಮಿಲನ್ ಏನ್ ಮಾಡ್ದ ಅಂತ. ಆನೇರು ಬಂದೆ. ಎಸ್, ನಾವೀಗ ಜುಡಿಯೋಗೆ ಹೋಗ್ಬೇಕಂತ ಇದ್ದೀವಿ. ನಾಳೆ ನನ್ನ ಬರ್ಡೇ, ಸೊ ಹಾಗೆ ಸ್ವಲ್ಪ ಶಾಪಿಂಗ್ ಮಾಡೋಣ ಅಂತ ಬರ್ಡೇ ಶಾಪಿಂಗ್ಗೋಸ್ಕರ ಈಗ ಹೋಗ್ತಾ ಇದ್ದೀನಿ. ನೋಡೋಣ, ಮಾಲಿಗೆ ಹೋಗೋಣ ಅಂತ ಅಂದ್ಕೊಂಡೆ. ಸಂತೋಷಿಗೆ ಫ್ರೀ ಇಲ್ಲ, ಇಲ್ಲಿಂದ ಅಲ್ಲಿ ಹೋಗ್ಬೇಕಾದ್ರೆ ಗಾಡಿ ಬೇಕೇ ಬೇಕು. ಕೀರ್ತಿಯವ್ರು ಕೂಡ ಅವರು ಬೆಂಗಳೂರು ಹೋಗ್ತಾ ಇದ್ದಾರೆ, ಸೊ ಅವರು ಬ್ಯುಸಿ ಇದ್ದಾರೆ. ಹಾಗಾಗಿ ಈಗ ನಾನು ಇವನ್ನ ಇಲ್ಲಿ ಜುಡಿಯೋ ನಡ್ಕೊಂಡು ಹೋಗ್ಬೋದು, ಅದಕ್ಕೆ ಅಲ್ಲಿ ಹೋಗ್ತಾ ಇದ್ದೀವಿ. ಆಮೇಲೆ ಆಟೋ ಇಲ್ಲಲ್ಲ, ಇಲ್ಲೊಂದು ಅದೇ ಪ್ರಾಬ್ಲಮ್, ದೊಡ್ಡ ಪ್ರಾಬ್ಲಮ್, ಆಟೋ ಇಲ್ಲ ಗೋವಾದಲ್ಲಿ.
ಅರ್ಜೆಂಟಿಗೆ ಒಂದು ಡ್ರೆಸ್ ತಗೊಂಡೆ, ನೀವು ಬರ್ಡೇ ದಿನ ನೋಡ್ಬೋದು ಯಾವ ತಗೊಂಡೆ ಅಂತ.
ಫಸ್ಟ್ ಟೈಮ್ ಸರ್ಪ್ರೈಸ್ ಆಗಿ 12 ಕ್ಲಾಕಿಗೆ ಕೇಕ್ ಕಟ್ ಮಾಡ್ತಿದ್ದಾರೆ ಗಂಡ ನಂದು.
ಬಾ. ಕಟ್ ಮಾಡಿ.
ಸಂತೋಷ್ 12 ಗಂಟೆಗೆ ಸರ್ಪ್ರೈಸ್ ಕೊಟ್ರು. ನಾನು ಮಾಡ್ತಾ ಇರ್ತೀನಿ, ಬಟ್ ಸಂತೋಷ್ ನನಗೆ ಸರ್ಪ್ರೈಸ್ ಕೊಟ್ಟಿದ್ದು ತುಂಬಾನೇ ಸ್ಪೆಷಲ್ ಅನ್ಸ್ತು. ಇವನ್ ಮಲ್ಗಿದ್ದಾನೆ, 12 ಗಂಟೆ ಟೈಮ್ ಅಲ್ವಾ. ಅವನಿಲ್ದೆ ಕೇಕ್ ಕಟ್ ಮಾಡಿ ಒಂಥರ ಬೇಜಾರಾದ್ರೂ ಒಂಥರ ಖುಷಿ ಆಯ್ತು, ಯಾಕಂದ್ರೆ ಸಂತೋಷ್ ಸರ್ಪ್ರೈಸ್ ಕೊಟ್ಟಿದ್ದಲ್ಲ ಅದಕ್ಕೆ.
ಯಾವ ಫ್ಲೇವರ್?
ಗಲಾಟೆ ಮಾಡ್ತಿದ್ದ.
ಈಗ ಅವ್ನು ಬಿಟ್ಟು ಕೇಕ್ ಕಟ್ ಮಾಡಿ.
ನನಗಂತೂ ಚಾಕ್ಲೇಟ್ ಫ್ಲೇವರ್ ಇಲ್ಲದೆ ಐಸ್ ಕ್ರೀಮು ಇಷ್ಟ ಆಗಲ್ಲ, ಕೇಕುನು ಇಷ್ಟ ಆಗಲ್ಲ. ಏನಿದು ಅದು ಚಾಕ್ಲೇಟ್ ಬೇಕೇ. ಬಟ್ ಇದು ಯಾವ ಫ್ಲೇವರ್ ತಂದೆ ಗೊತ್ತಿಲ್ಲ, ಚಾಕ್ಲೇಟ್ ಅಲ್ಲೇ ಯಾವ್ದು ಫ್ಲೇವರ್ ಅಂತ ಗೊತ್ತಿಲ್ಲ. ತುಂಬಾನೇ ಸಖತ್ತಿತ್ತು ಮಾತ್ರ. ನಾನೇ ಅರ್ಧ ಕಾಲ್ ಮಾಡಿಟ್ಟಿದ್ದೆ. ನನ್ಗೆ ಭಯ ಇವಂದು ನಾಳೆ ರಿಯಾಕ್ಷನ್ ಹೇಗಿರುತ್ತೆ ಅಂತ.
ಇಲ್ಲಿ ಇವ ನೋಡಿ. ಏಯ್, ಏನದ್ ನಕ್ಕುದ? ಹಾ,
ನಾನ್ ಅನ್ಕೊಂಡಿದ್ದೆ ಇವತ್ತು ಗಲಾಟೆ ಮಾಡ್ತಾನೆ, ನಾನು ಇಲ್ಲದೆ ಕಟ್ ಮಾಡಿದ್ರಿ ಅಂತ. ಆದ್ರೆ ಇವಂದು ಏನೂ ರಿಯಾಕ್ಷನ್ ಇರ್ಲಿಲ್ಲ. ನನ್ ಮುಖಕ್ಕೆಲ್ಲ ಕೇಕ್ ಹಾಕ್ದ, ಆಮೇಲೆ ತಿಂದ ಅವನೇ.
ಅಮ್ಮನ ಬರ್ತಡೆ ಅಂತ ಅಮ್ಮನೇ ತಿನ್ಸುದಿಲ್ಲ. ಹ್ಯಾಪಿ ಬರ್ಡೇ ಹೇಳಲಿಕ್ಕಿಲ್ವಾ?
ಹ್ಯಾಪಿ ಬರ್ತ್ಡೇ ಬೆಳಿಗ್ಗೆ ಹೇಳಿ ಆಯ್ತಲ್ಲ.
ತಿನ್ಸುವಾಗ ಹೇಳಲಿಕ್ಕಿಲ್ವಾ?
ಈ ಅಮ್ಮ ಒಂದು ಚಿಕ್ಕ ಮಗು ತರ ಮಾಡ್ತಾರೆ.
ಕೇಕ್ ಕೊಡ ಸ್ವಲ್ಪ.
ಅಲ್ಲಿ ತಿರ್ಷತಮ್ಮ ನಾನು.
ನಮ್ಮದು ಊಟ ಆಗ್ತಾ ಉಂಟು. ಕೇಕ್ ಖಾಲಿ ಆಯ್ತು ಬೇಗ. ಊಟ ಹಾಗೆ ಉಂಟು.
ಕೊಡಿ.
ಎಂತ ಅಜ್ಜಿ ಹತ್ರ ಹೇಳ್ತಿದ್ದೀನಿ ನೀನು? ಅಂಗಡಿ ಇಡ್ಲಿಕ್ಕ ಎಲ್ಲಿ?
ಇವನು ಅಜ್ಜಿ ಹತ್ರ ಹೇಳೋದು, ನೀವು ಗೋವಾದಲ್ಲಿ ಅಂಗಡಿ ಇಡಿ, ಒಳ್ಳೆ ವ್ಯಾಪಾರ ಆಗ್ತದೆ, ಒಳ್ಳೆ ದುಡ್ಡು ಮಾಡ್ಬೋದು, ಹಾಗೆ ಹೀಗೆ ಎಲ್ಲ ಹೇಳ್ತಿದ್ದಾನೆ. ನಾವೆಲ್ಲ ಮಾತಾಡ್ತೀವಲ್ಲ ದೊಡ್ಡವರು, ಅದೇ ತರ ಮಾತಾಡ ನೋಡಿ. ಪೇಂಟಿಂಗ್ ಮಾಡಿ ಕೈ ಕಾಲು ಎಲ್ಲ ಕಡೆನೂ ಪೇಂಟ್.
ಹಲೋ ಫ್ರೆಂಡ್ಸ್, ಎಸ್, ಇವಾಗ ಡಿನ್ನರ್ಗೆ ಹೋಗ್ತಾ ಇದ್ದೀವಿ. ಎಲ್ಲಿ ಕರ್ಕೊಂಡು ಹೋಗ್ತಾರೆ ಏನು ಅಂತ ನಿಜವಾಗ್ಲೂ ಗೊತ್ತಿಲ್ಲ. ರೆಡಿ ಆಗಿರ್ಲಿಕ್ಕೆ ಹೇಳಿದ್ದಾರೆ. ಬನ್ನಿ ಹೋಗೋಣ, ನೋಡೋಣ ಗೋವಾದಲ್ಲಿ ಎಲ್ಲಿ ಹೋಗ್ತೀವಿ ಅಂತ. ನನಗೆ ಕೇಳಿದ್ರೆ ನಾನು ಬೀಚ್ ಅಂತಲೇ ಹೇಳೋದು, ಆದರೆ ಬೀಚಿಗೆ ಹೋಗೋದು ತುಂಬ ಒಂಥರ ಇರಿಟೇಷನ್ ಆಗ್ತದೆ, ಪಾರ್ಕಿಂಗ್ ಎಲ್ಲ.
ಮಕ್ಕಳೆಲ್ಲ ರೆಡಿ ಆಗ್ತಾ ಇದ್ದಾರೆ.
ರೆಡಿನಾ ತ್ರಿಷಾ ತಮ್ಮ ಎಲ್ಲ?
ಹೌದು ಹೌದು, ರೆಡಿ.
ನೀನೆಂತ ಪೌಡರ್ ಹಾಕ್ತಿದ್ಯಾ? ಹುಡುಗಿನ ನೀನಾ?
ನಮ್ಮ ಇದು ನಮ್ಮದ.
ಹಾ, ಹೋಗೋಣ, ರೆಡಿಯಾ? ತಮ್ಮದಾಯ್ತಾ?
ಫ್ರೆಂಡ್ಸ್, ಕೀರ್ತಿ ಅವರ ಮಕ್ಕಳು ಇಬ್ರು ನಮ್ಮಲ್ಲೇ ಇದ್ದಾರೆ. ಅವರು ಬೆಂಗಳೂರು ಹೋಗಿದ್ದಾರೆ. ಸೊ ಹಾಗೆ 2 ದಿನ ನಮ್ಮಲ್ಲೇ ಇರ್ತಾರೆ. ಸೊ ನಂಗೆ ಈಗ 3 ಜನ ಮಕ್ಕಳು.
ಎಸ್, ಈಗ ಬೇಗ ಬೇಗ ರೆಡಿ ಆಗಬೇಕು. ಸಂತೋಷ್ ಕೆಳಗೆ ಕೂತ್ಕೊಂಡಿದ್ದಾರೆ ಈಗ ಕಾರಲ್ಲಿ.
ಯಾರು ಫಸ್ಟ್ ಟೈಮ್ ನನ್ನ ವ್ಲಾಗ್ ಅನ್ನು ನೋಡ್ತೀರಾ ಅವರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಯಾರೆಲ್ಲ ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋ ಅವ್ರು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಎಲ್ಲ ಗೋವಾದ್ದು ಬೀಚ್ ಸೈಡ್ ಹೋದ್ರೆ ಇದೆಲ್ಲ ಸಿಕ್ಕದೆ. ನೀವು ನೋಡಿರ್ತೀರ ನಾನು ಎಲ್ಲ ಹೋದಾಗ ಪರ್ಚೇಸ್ ಮಾಡಿದ್ದು ಬೀಚ್ ಸೈಡ್ ಎಲ್ಲ. ಆಕ್ಚುಲಿ ಇದು ನಾನು ಪೋಂಡ ದೇವಸ್ಥಾನಕ್ಕೆಲ್ಲ ಹೋಗಿದ್ವಲ್ಲ ಅಲ್ಲಿ ತಗೊಂಡಿದ್ದು ಅಲ್ಲ, ಎಸ್ ಅಲ್ಲೇ ತಗೊಂಡಿದ್ದು ಅನ್ಸುತ್ತೆ. 100 ರುಪೀಸ್. ಚೆನ್ನಾಗಿದ್ಯಾ? ಚೆನ್ನಾಗಿ ಕಾಣಿಸುತ್ತಾ? ತೆಗೆಯುವುದಾ ಏನು? ಇಲ್ಲ, ಇರ್ಲಿ ಅಲ್ಲ, ಇದು ಗಲೀಜ್ ಕಾಣ್. ಕೂದಲು ಹೇಗೆ ಬಿಡ್ಲಾ ಹೇಗೆ ಕಟ್ಲಾ ಹೇಗೆ ಕಾಣ್ತು ಚಂದ?
ಬಿಡಿ ನಿಮಗೆ ಚಂದ.
ಡ್ರೆಸ್ ಹೇಗಿದೆ?
ಫ್ರೆಂಡ್ಸ್, ನನ್ನ ಡ್ರೆಸ್ಸಿಗೆ 499 ರುಪೀಸ್ ಕೊಟ್ಟಿದ್ದು ಜುಡಿಯೋದಲ್ಲಿ. ಆಫರ್ ಇತ್ತಲ್ಲ, ಸೊ ಹಾಗೆ ಕಡಿಮೆಗೆ ಸಿಕ್ತು. ನನಗೆ ಕಾಸ್ಟ್ಲಿ ಡ್ರೆಸ್ ಬೇಡ, ಕಾಸ್ಟ್ಲಿ ಡ್ರೆಸ್ ತರಾನೇ ಕಾಣುವಂತ ಡ್ರೆಸ್ ತಗೊಳ್ತೀನಿ, ಕಡಿಮೆ ಇದೆ. ಕಾಸ್ಟ್ಲಿದು ಒಂದು ತಗೊಳ್ಳೋ ಬದಲು ನಂಗೆ ಅದರಲ್ಲಿ 2-3 ತಗೋಬೋದಲ್ಲ ಅಂತ ನಾನು. ಯಾಕಂದ್ರೆ ನಿಮ್ಗೆ ಗೊತ್ತಾ ಲೇಡೀಸ್ ಪ್ರಾಬ್ಲಮ್ಮು, ಒಂದ್ಸಲ ಹಾಕೊಂಡು ಇನ್ನೊಂದ್ಸಲ ಹಾಕಕ್ಕೆ ಎಷ್ಟು ಕಷ್ಟಪಡ್ತೀವಿ ನಾವು, ಅದೇ ಡ್ರೆಸ್ ಹಾಕ್ಬೇಕಲ್ಲ ಅಂತ. ಕೆಲವೊಮ್ಮೆ ಫಂಕ್ಷನ್ಗೆ ಹೋಗಲ್ಲ ಡ್ರೆಸ್ ಇಲ್ಲ ಅಂತ, ಇಲ್ಲ ಅಂತಲ್ಲ, ಡ್ರೆಸ್ ಹಾಕಿದ್ದೇ ಹಾಕಕ್ಕೆ ಬೇಜಾರು ಅಂತ. ಅದಕ್ಕೋಸ್ಕರ ಕಾಸ್ಟ್ಲಿ ತಗೋಬೇಕು. 1000 ರೂಪಾಯಿ ಕೊಟ್ರೆ 2 ಡ್ರೆಸ್, 2000 ರೂಪಾಯಿ ಕೊಟ್ರೆ 4 ಡ್ರೆಸ್ ಬರುತ್ತಾ ಅಂತ ನೋಡ್ತೀನಿ.
ಈಗ ಮಾತಾಡಿ.
ನನ್ನದು ನನ್ನದು.
ನಂಗೆ ರೇಗಿಸಿದೆ ನೋಡಿ ಆಂಟಿ ಅದ್ರದ್ದು ಬರ್ತಡೆ ಅಂತೆ.
ಇವತ್ತು ಅಮ್ಮಂದು ಬರ್ತಡೆ ಆದ್ರೂ ಸಹ ಅಪ್ಪ ರೇಗಿಸ್ತಾ ಇದ್ದಾರೆ.
ಫ್ರೆಂಡ್ಸ್, ಪ್ರತಿ ಸಲ ನನ್ನ ಹಸ್ಬೆಂಡ್ ಎದುರಿಗೆ ವ್ಲಾಗ್ ಮಾಡ್ಬೇಕಾದ್ರೆ ನನ್ನ ಹಸ್ಬೆಂಡ್ ಇದು ಡೈಲಾಗ್ ಒಂದೇ ಇರುತ್ತೆ ನೋಡಿ. ಎಸ್ ಫ್ರೆಂಡ್ಸ್, ನಾವೀಗ anjuna ಬೀಚ್ ಹೋಗ್ತಾ ಇದ್ದೀವಿ. ಲಾಸ್ಟ್ ಟೈಮ್ ಮಳೆಗಾಲದಲ್ಲಿ ಹೋಗಿದ್ದು, ಆವಾಗ ಬರೀ ಬೋರಿಂಗ್ ಇತ್ತು. ಈ ಸಲ ಹೇಗಿದೆ ಅಂತ ನೋಡೋಣ ಅಂತ ವಾಪಸ್ anjuna ಬೀಚಿಗೆ ಹೋಗ್ತಾ ಇದ್ದೀವಿ.
In 400 meters, turn left onto Marina Darada Road.
ನಾವು ಹೋಗಿದ್ದು ರಾತ್ರಿ 8 ಗಂಟೆಗೆ, ಲೇಟಾಗಿ ಹೋಗಿದ್ದು ಪಾಪ, ಬೆಳಿಗ್ಗೆ ಸ್ಕೂಲ್ ಇದೆ ಮಕ್ಕಳಿಗೆ. ಫ್ರೆಂಡ್ಸ್, ಇಲ್ಲಿ ಚರ್ಚಲ್ಲಿ ಏನೋ ಪ್ರೇಯರ್ ಆಗ್ತಾ ಇತ್ತು, ನೀವು ಇಲ್ಲಿ ನೋಡ್ಬೋದು, ಎಲ್ಲ ಹೊರಗೆ ನಿಂತ್ಕೊಂಡು ಕೈ ಮುಗಿತಾ ಇದ್ದಾರೆ. ಫ್ರೆಂಡ್ಸ್, anjuna ಬೀಚಲ್ಲಿ ನೀವು ತುಂಬಾನೇ ಶಾಪಿಂಗ್ ಮಾಡ್ಬೋದು. ತುಂಬಾನೇ ಶಾಪಿಂಗ್ ಶಾಪ್ಗಳಿದೆ, ಒಳ್ಳೊಳ್ಳೆ ಡ್ರೆಸ್ಗಳಿದೆ, ಬೀಚ್ ಡ್ರೆಸ್ಗಳು ಎಲ್ಲ ಇಲ್ಲಿ ಚೆನ್ನಾಗಿ ಸಿಗುತ್ತೆ. ನೀವು ಇಲ್ಲಿ ಶಾಪಿಂಗ್ ಮಾಡ್ಬೋದು. ನೀವು ಇಲ್ಲಿ ನೋಡ್ಬೋದು, ಅಷ್ಟೊಂದು ಕ್ರೌಡ್ ಇಲ್ಲ, ಸ್ವಲ್ಪ ಜನ ಇದ್ದಾರೆ. ಇವಾಗ ಶಾಪಿಂಗ್ ಮಾಡಿ ಟೈಮ್ ಇಲ್ಲ, ಇವಾಗ ಡಿನ್ನರ್ ಮಾಡಿ ಬರ್ಬೇಕು. anjuna ಬೀಚಲ್ಲಿ ಅಷ್ಟೊಂದು ಕ್ರೌಡ್ ಇಲ್ಲ. ಬಾಗ ಬೀಚ್, ಕಲ್ಲಂಗುಟ್ಟಿ ಬೀಚ್ ಹೋದ್ರೆ ಸ್ವಲ್ಪ ಕ್ರೌಡ್ ಜಾಸ್ತಿ ಇರುತ್ತೆ, ಎಲ್ಲರೂ ಅಲ್ಲೇ ಹೋಗೋದು ಜಾಸ್ತಿ. ನಾವಿಲ್ಲಿ ಪಾರ್ಕಿಂಗ್ ಮಾಡಿದ್ವಿ, 100 ರುಪೀಸ್ ತಗೊಂಡ್ರು ಪಾರ್ಕಿಂಗ್ ಚಾರ್ಜ್.
ಇದ್ಯಾವ್ದೋ ರೆಸಾರ್ಟ್ ಒಳಗಿಂದ ಹೋಗ್ತಾ ಇದೀವಿ ಬೀಚ್ಗೆ, ಈ ಕಡೆ ನಾನೇ ಹೋಗಿ ಅಂದ್ರು. ಫ್ರೆಂಡ್ಸ್, ಇದು ರೆಸಾರ್ಟ್, ಇದು ರೆಸ್ಟೋರೆಂಟ್ ಬೀಚ್ ಫೇಸಿಂಗ್ ಅಲ್ಲೇ ಇದೆ. ನಾವ್ ಇಲ್ಲಿ ಹೋಗಿಲ್ಲ, ನೋಡೋಣ ಬೇರೆ ಯಾವ್ದಿದೆ ಅಂತ ಇಳಿದು ಹೋಗ್ತಾ ಇದೀವಿ ಬೀಚಿಂದ. ಇಲ್ಲಿ ಸ್ವಲ್ಪ ರೆಸ್ಟೋರೆಂಟ್ ಗಳೆಲ್ಲ ಕಡಿಮೆ ಇದೆ. ಬಾಗಾ ಬೀಚ್ ಕಲ್ಲಗುಂಟೆಯಲ್ಲಿ ತುಂಬಾ ಇರುತ್ತಲ್ಲ, ಇಲ್ಲಿ ಅಷ್ಟೊಂದಿಲ್ಲ. ವಾವ್ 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 ವಾವ್, ಎಷ್ಟು ಖುಷಿ ಆಗ್ತಿದೆ ಗೊತ್ತಾ ಫ್ರೆಂಡ್ಸ್. ಲೈಫ್ ಅಲ್ಲಿ ಒಂದ್ಸಲ ಆದ್ರೂ ನೀವು ಗೋವಾಕ್ ಬರ್ಲೇಬೇಕು. ಹೆಂಗಿರುವಾಗನೇ ಬನ್ನಿ, ಏಜ್ ಆದ್ಮೇಲೆ ಮಜಾ ಇರಲ್ಲ. ಇಲ್ಲಿ ಬೀಚ್ ಮತ್ತೆ ರೆಸ್ಟೋರೆಂಟ್ ಹತ್ತತ್ರನೇ ಇತ್ತು, ತುಂಬಾನೇ ಖುಷಿ ಆಯ್ತು. ಬಾಗಾ ಬೀಚ್ ಎಲ್ಲ ಹೋದ್ರೆ, ಕಲ್ಲಗುಂಟೆ ಬೀಚ್ ಹೋದ್ರೆ ತುಂಬಾ ದೂರ ದೂರ ಇರುತ್ತೆ ರೆಸ್ಟೋರೆಂಟ್ ಮತ್ತೆ ಬೀಚ್ಗಳು. ಅಲೆಗಳು ಜೋರಾಗ್ತಾ ಇತ್ತು, ಎಲ್ಲ ಚೇರ್ ಎಲ್ಲ ತೆಗೆದು ಸೈಡ್ ಇಡ್ತಾ ಇದ್ರು. ಎಸ್, ನಮ್ಗೆ ಹೋದ ತಕ್ಷಣ ಸಿಕ್ತು ಕೆಫೆ ಆಂಟೋನಿಯಾ ಅಂತ. ನೋಡೋಣ ಮುಂದೆ ಹೋಗ್ ಬರೋಣ, ಅದಾದ್ಮೇಲೆ ಯಾವ್ದು ಚೆನ್ನಾಗಿಲ್ಲ ಅಂದ್ರೆ ಇದೇ ರೆಸ್ಟೋರೆಂಟ್ ಹೋಗೋಣ ಅಂತ ಇದ್ದೀವಿ. ಈ ರೆಸ್ಟೋರೆಂಟ್ ಗಿಂತ ಮುಂದೆ ಹೋಗಕ್ಕೆ ಮನ್ಸೇ ಆಗ್ತಿರಲಿಲ್ಲ. ಇಲ್ಲಿ ಸ್ವಲ್ಪ ಎಲ್ಲ ಫೋಟೋಸ್ ತೆಗೆದು ಮುಂದೆ ಹೋಗೋಣ ಅಂತ, ಯಾಕಂದ್ರೆ ಇದು ತುಂಬಾ ಚೆನ್ನಾಗಿತ್ತು. ಆಮೇಲೆ ಮುಂದೆ ಹೋಗಿ ನೋಡ್ಕೊಂಡ್ ಬರೋಣ, ಮತ್ತೆ ಅಲ್ಲೇ ಕುತ್ಕೊಳ್ಬೇಕಾದ್ರೆ ಮತ್ತೆ ಈ ಕಡೆ ಬರಕ್ ಕಷ್ಟ ಆಗತ್ತಲ್ಲ ಅಂತ. ಗೋವಾದ ಬಗ್ಗೆ ಎಲ್ಲ ಕಡೆ ಈಗ ಸೋಷಿಯಲ್ ಮೀಡಿಯಾದಲ್ಲಿ ನೀವು ನೋಡ್ಬೋದು, ಗೋವಾದಲ್ಲಿ ಜನ ಇಲ್ಲ ಅಂತ. ಎಸ್, ಸ್ವಲ್ಪ ಕಡಿಮೆ ಆಗಿದೆ. ಎಲ್ಲರೂ ಥೈಲ್ಯಾಂಡ್ ಹೋಗ್ತಾ ಇದ್ದಾರೆ, ಬಟ್ ಗೋವಾ ಗೋವಾನೇ ಸಖತ್ತಾಗಿದೆ.
ಬರುದಿಲ್ಲ, ಫೋಟೋ ಬರುದಿಲ್ಲ.
ಇಲ್ಲ ಇಲ್ಲ ಬರ್ತದೆ. ಸಾರಿ ಸಾರಿ ಸಾರಿ.
ಎಂತ ಫೋಟೋ ತೆಗಿ, ವಿಡಿಯೋ ಬೇಡ.
ಸಾಂಗು, ಅದ್ರ ಜೊತೆಗೆ ಈ ಅಲೆಗಳು, ವಾವ್, ಅಲ್ಟಿಮೇಟ್ ಆಗಿದೆ ಮಾತ್ರ. ನಾನಂತೂ ಇದೇ ರೆಸ್ಟೋರೆಂಟಿಗೆ ಬ್ಯಾಕ್ ಬರ್ತೀನಂತ, ತುಂಬಾ ಚೆನ್ನಾಗಿದೆ ಇದು ಮಾತ್ರ. ವಾವ್. ಈ ರೆಸ್ಟೋರೆಂಟ್ ಎಲ್ಲ ಖಾಲಿ ಖಾಲಿ ಇದೆ. ಮುಂದೆ ಮುಂದೆ ಹೋಗ್ತಾ ಇದೀವಿ ನೋಡಿ. ಅಷ್ಟೊಂದಿಲ್ಲ ಇಲ್ಲಿ, ಸ್ವಲ್ಪ ಇರೋದು ರೆಸ್ಟೋರೆಂಟ್ಗಳು. ಇದೊಂಥರ ಚೆನ್ನಾಗಿತ್ತು. ಆದ್ರೂ ನಮ್ಗೆ ಇಷ್ಟ ಆಗಿದ್ದು ಅದೇ ಕೆಫೆ ಆಂಟೋನಿಯಾ. ಮಕ್ಳೆಲ್ಲ ಅಂತೂ ತುಂಬಾನೇ ಎಂಜಾಯ್ ಮಾಡಿದ್ರು. ತುಂಬಾ ಹತ್ರನೇ ಇತ್ತಲ್ಲ ಅಲೆಗಳು. ಈಚೆ ಬನ್ನಿ, ಈಚೆ ಬನ್ನಿ, ದೊಡ್ಡದು ದೊಡ್ಡದು, ಬೇಗ ಬನ್ನಿ ಈ ಕಡೆ.
ಎಷ್ಟು ಫನ್ ಆಗ್ತಾ ಉಂಟು ಗೊತ್ತಿತ್ತಾ?
ನನಗೆ ಗೊತ್ತು ಎಲ್ಲರೂ ರೆಸ್ಟೋರೆಂಟ್ ನೋಡ್ಲಿಕ್ಕೆ ಕಾಯ್ತಾ ಇದೀರಂತ. ಎಸ್, ನಿಲ್ಲಿ ತೋರಿಸ್ತೀನಿ. ಫಸ್ಟ್ ಇಲ್ಲಿ ಫನ್ ಮಾಡೋಣ.
ಫ್ರೆಂಡ್ಸ್, ವಾವ್, <laughs> ಎಷ್ಟು ಚೆನ್ನಾಗಿದೆ ನೋಡಿ. ಬನ್ನಿ ಬನ್ನಿ, ಇದೆಲ್ಲ ಇದೆ ಅಂತ ಗೊತ್ತೇ ಇರ್ಲಿಲ್ಲ. ಒಳ್ಳೆ ವೈಬ್ ಸಿಕ್ತು.
ಸಂತೋಷ್ ಆರ್ಡರ್ ಮಾಡ್ತಿದ್ದಾರೆ. ರೇಟ್ ಮಾತ್ರ ಹೇಳಲಿಕ್ಕೆ ಆಗೋದಿಲ್ಲ, ಎಲ್ಲ ಎಕ್ಸ್ಪೆನ್ಸಿವ್.
ಎಲ್ಲ ಮಕ್ಕಳು ಫುಲ್ ಒದ್ದೆ ಆಗಿದ್ದಾರೆ. ಡ್ರೆಸ್ ಬೇರೆ ಎಲ್ಲ ಎಕ್ಸ್ಟ್ರಾ. ಈಗ ನಮ್ಮ ಮುಂದೆ ಹುಕ್ಕ ಇಟ್ಟಿದ್ರು, ನಮ್ಮ ಎದುರು ಕುತ್ಕೊಂಡವ್ರು ಹುಕ್ಕ ತಗೊಂತಾ ಇದ್ರು. ಕಪಲ್ಸ್ಗಂತೂ ಹೇಳ್ ಮಾಡಿಸಿದ್ದು. ಮದುವೆ ಆದ ಸ್ಟಾರ್ಟಿಂಗ್ ಬಂದ್ರೆ ಅಂತೂ ವಾವ್, ವೆರಿ ರೊಮ್ಯಾಂಟಿಕ್ ಆಗಿದೆ ಅಲ್ಲ ನೋಡಿ, ಎಷ್ಟು ಚೆನ್ನಾಗಿದೆ, ಸ್ವರ್ಗ ತರ ಇದೆ. ಎಸ್, ನಾವು ಲೊಕೇಶನ್ ಶಿಫ್ಟ್ ಮಾಡ್ಕೊಂಡ್ವಿ, ಆ ಕಡೆ ಕುತ್ಕೊಂಡ್ವಿ. ಫ್ರೆಂಡ್ಸ್, ನೀವು ಇಲ್ಲಿ ನೋಡ್ಬೋದು, ಫಾರಿನ್ ಅವಳು ಅಲ್ಲಿ ಡ್ಯಾನ್ಸ್ ಮಾಡ್ತಾಳೆ ಹೊರಗಡೆ ಔಟ್ ಸೈಡ್ ಕುತ್ಕೊಂಡವ್ರ ಜೊತೆ. ಹೊರಗಡೆನೆ ಕುತ್ಕೊಂಡು ಅಂದ್ಕೊಂಡ್ವಿ, ಬಟ್ ರೆಸ್ಟೋರೆಂಟ್ ತುಂಬಾ ಚೆನ್ನಾಗೈತೆ. ಈ ಸಲ ಇಲ್ಲಿ ಕುತ್ಕೊಳ್ಳೋಣ, ನೆಕ್ಸ್ಟ್ ಟೈಮ್ ಇಲ್ಲಿ 3 ಇಯರ್ಸ್ ಇರ್ತೀವಲ್ಲ, ಒಂದೆಲ್ಲ ಒಂದು ಎಕ್ಸ್ಪೀರಿಯನ್ಸ್ ಮಾಡ್ತಾನೆ ಇರೋದು. ಗೋವಾನ ಚಿಂದಿ ಚಿತ್ರಾನ್ನ ಮಾಡ್ಬಿಡೋದು. ಎಸ್, ಗೋವಾ ಕಾಸ್ಟ್ಲಿ ನಿಜವಾಗ್ಲೂ ಹೌದು. ಗೋವಾ ಟ್ರಿಪ್ ಅಲ್ಲಿ ಥೈಲ್ಯಾಂಡ್, ಶ್ರೀಲಂಕಾ ಎಲ್ಲ ಹೋಗಿ ಬರ್ಬೋದು ಅಂತ. ಬಟ್ ಗೋವಾ ಗೋವಾನೇ, ಗೋವಾ ವೈಬ್ಸೇ ಬೇರೆ. ನೀವು ಗೋವಾನ ಎಕ್ಸ್ಪೀರಿಯನ್ಸ್ ಮಾಡಲೇಬೇಕು, ಸಖತ್ತಾಗಿದೆ ಮಾತ್ರ. ಫ್ರೆಂಡ್ಸ್, ಇಲ್ಲಿ ಡಿನ್ನರ್ ಮಾಡೋದಂತೂ ಸ್ವರ್ಗ ಅಂತ ಹೇಳ್ಬೋದು. ನೋಡಿ, ಆ ಕಡೆ ಅಲೆಗಳು, ಈ ಕಡೆ ಸಾಂಗು, ಈ ಕಡೆ ಡಿನ್ನರ್ ಮಾಡ್ತಾ ಇರೋದು. ವಾವ್ ವಾವ್, ನಾನು ಹೇಳ್ಬೇಕಾಗಿಲ್ಲ, ನಿಮ್ಗೆ ನೋಡಿದ್ರೇನೆ ಗೊತ್ತಾಗತ್ತೆ ಅಲ್ವಾ. ನಾವ್ 8 ಗಂಟೆಗೆ ಹೋಗಿದ್ದು, 11 ಗಂಟೆ ತನಕ ಇಲ್ಲೇ ಇದ್ವಿ. ತುಂಬಾ ಎಂಜಾಯ್ ಮಾಡಿದ್ವಿ, ತುಂಬಾನೇ ಎಂಜಾಯ್ ಮಾಡಿದ್ವಿ ಅಂತ ಹೇಳ್ಬೋದು.
ನಮ್ಗಂತೂ ಹೋಗೋಕೆ ಮನ್ಸಿಲ್ಲ, ನಾಳೆ ಸ್ಕೂಲ್ ಬೇರೆ ಇದೆ. ಬಾ, ಮಕ್ಳಿಗಂತೂ ಬರಕ್ಕೆ ಮನ್ಸಿಲ್ಲ, ಬಾ. ಕೆಫೆ ಆಂಟೋನಿಯಾ ಅಂತೂ ನಮ್ಗೆ ಸಖತ್ತಾಗಿ ವೈಬ್ಸ್ ಕೊಡ್ತು, ತುಂಬಾನೇ ಚೆನ್ನಾಗಿತ್ತು, ಫುಡ್ಡನ್ನು ಚೆನ್ನಾಗಿತ್ತು. ನಾವಲ್ಲಿ ಬರೀ ಸ್ಟಾರ್ಟರ್ಸ್ ಮಾತ್ರ ತಿಂದಿದ್ದು. ಸಂತೋಷ್ಗೆ ನಮ್ಮನ್ನ ಇಲ್ಲಿಂದ ಕರ್ಕೊಂಡು ಹೋಗೋದು ತುಂಬಾನೇ ಕಷ್ಟ ಆಯ್ತು, ಯಾಕಂದ್ರೆ ತುಂಬಾ ಲೇಟ್ ಆಗಿತ್ತಲ್ವಾ, 11 ಗಂಟೆ ಆಯ್ತು. ನಾನು ಕೂಡ ತುಂಬಾನೇ ಎಂಜಾಯ್ ಮಾಡ್ತಿದ್ದೆ ಯುವಾನ್ ಅವ್ರ ಜೊತೆ ಮಕ್ಳ ತರಾನೇ, ಯಾಕಂದ್ರೆ ನಾನು ಈ ತರ ವಿಷಯಗಳನ್ನು, ಸಣ್ಣ ಸಣ್ಣ ವಿಷಯಗಳನ್ನು ತುಂಬಾನೇ ಎಂಜಾಯ್ ಮಾಡ್ತೀನಿ. ಟೈಪ್ ಎಲ್ಲ ಇರುತ್ತಲ್ಲ, ನಾವು ಇವಾಗೆಲ್ಲ ಹೋದ್ವಲ್ಲ ಅಂತ ರೆಸ್ಟೋರೆಂಟ್ಗಳೆಲ್ಲ ಮಳೆಗಾಲ ಮುಗ್ದ್ಮೇಲೆ ಮಾಡೋದು, ಯಾಕಂದ್ರೆ ಮಳೆಗಾಲದಲ್ಲಿ ವೇವ್ಸ್ ಎಲ್ಲ ತುಂಬಾ ಇರುತ್ತಲ್ಲ, ಅದಕ್ಕೋಸ್ಕರ.
ಈ ರೆಸ್ಟೋರೆಂಟ್ಗಳೆಲ್ಲ ಯಾವಾಗ್ಲೂ ಇರುತ್ತೆ. ಈಗ
ಇನ್ನೂ ಅಂಗಡಿಗಳೆಲ್ಲ ಓಪನ್ ಇದೆ, 11, 11:15 ಆಯ್ತು ಅನ್ಸುತ್ತೆ ಇವಾಗ. ಇನ್ನೂ ಅಂಗಡಿಗಳೆಲ್ಲ ಓಪನ್ ಇದೆ ನೋಡಿ. ಮಾಪೋಸದಲ್ಲಿ ಜಾತ್ರೆ ಆಗ್ತಾ ಇತ್ತು, ಬೋಡ್ಗೇಶ್ವರ ಟೆಂಪಲ್ ಅಂತೆ, ಅಲ್ಲಿ ಜಾತ್ರೆ ಆಗ್ತಾ ಇತ್ತು. ನಮ್ಮನೆ ಹತ್ರದಿಂದ ಸ್ವಲ್ಪ ದೂರದಲ್ಲಿ ಮೆಜೆಸ್ಟಿಕ್ ಭೋಜನ ಅಂತ ಇದೆ, ಅಲ್ಲಿ ಹೋದ್ವಿ.
ಹೇಗೆ ಹೇಳು, ಶೌರ್ಯ ಎಷ್ಟು ತನಕ ಹೋಗಿದ್ದಾನೆ ತಮ್ಮ? ಫ್ರೆಂಡ್ಸ್ ಏನ್ ಗೊತ್ತಾ, ಶೌರ್ಯ 2 ಸತಿ ಫ್ಲೈಟ್ ಅಲ್ಲಿ ಹೋಗಿದ್ದಾನಂತೆ, ಒಂದ್ ಇವತ್ತು ಹೋಗಿದ್ದಾನೆ ಆಯ್ತಾ.
ಮತ್ತೆ ಒಂದು ಹೋಟೆಲ್ ಹೋಗಿದ್ದಾನೆ.
2 ಸಲ ಶೌರ್ಯ ಫ್ಲೈಟ್ ಅಲ್ಲಿ ಹೋಗಿದ್ದಾರೆ.
ನಾವು ಒಂದ್ಸಲ ಹೋಗಿದ್ದೇವೆ.
ಸೊ ಹಾಗೆ 2 ಸಲ ಯಾವ ಯಾವ ಕೇಳು ಹೇಳ್ತೀಯ ತಮ್ಮ? ಯಾರು ಹೇಳಿ?
ನಾನು ಇದು ಒಂದು ಸಲ ಹೋಟೆಲ್ ಇರುವಾಗ ಶೌರ್ಯ ಹೋಟೆಲ್ ಪ್ರೆಗ್ನೆಂಟ್ ಆದಾಗ, ಇನ್ನೊಂದ್ಸಲ ಇವತ್ತು.
ಹಾ ಹೇಳು. ಸೊ ಸ್ಪೆಷಲ್ ಎಂತ ಅದ್ರಲ್ಲಿ? ಶೌರ್ಯ 2 ಸಲ ಹೋದ ಅಂತ, 2 ಸಲ ಫ್ಲೈಟ್ ಅಲ್ಲಿ ಹೋದ ಅಂತ. ಅವ್ನಿಗೆ ನೆನ್ಪುಂಟ ಹೋಗಿದ್ದೆಲ್ಲ?
ಇವಳು ಹಠ ಮಾಡ್ತಿದ್ಲು ರಾತ್ರಿ, ಮಧ್ಯರಾತ್ರಿ ಇವಳನ್ನು ಬಿಟ್ಟೋಗಿಲ್ಲು. ಇವಳು ಇಲ್ಲ ಹಿಂದೆ ಓಡ್ತಿದ್ಲು. ಮಧ್ಯರಾತ್ರಿ ಇವಳನ್ನು ಮಲಗಿಸಿ ಬಿಟ್ಟು ಹೋಗಿದ್ಲು.
ಇಷ್ಟು ಚಿಕ್ಕದಿಲ್ಲ ಅಂತ ಅಲ್ಲ.
4 years.
ಅಲ್ಲ ಈಗ ಶೌರ್ಯ ಅವ್ನು ಎಂತೆಲ್ಲ ನೋಡ್ದಂತೆ ಪ್ರೆಗ್ನೆಂಟ್ ಇರುವಾಗ, ಹೋಟೆಲ್ ಇರುವಾಗ?
4.
ಅದಕ್ಕೆ ಈಗ ಇವರಿಗೆ 2 ಸಲ ಫ್ಲೈಟ್ ಅಲ್ಲಿ ಹೋಗಿ ನೋಡಿದಾನೆ ಅಂತ. ಒಂದ್ಸಲ ಅಮ್ಮನ ಹೋಟೆಲ್ ಇರುವಾಗ, ಇನ್ನೊಂದ್ಸಲ ಇವತ್ತು.
ಹಾಗಂತ ಸುಮ್ಮನೆ ಶೌರ್ಯನಿಗೆ ರೇಗಿಸ್ತಾ ಇದ್ರು. ಇಲ್ಲಿ ಏನು ಮೆನು ನೋಡಿದ್ರೆ ರೇಟು ಕಡಿಮೆ ಏನಿಲ್ಲ, ಅಲ್ಲಿ ಅಷ್ಟಿದೆ, ಸ್ವಲ್ಪ ಕಡಿಮೆ ಇದೆ ಅಲ್ಲಿಂದ ಅಷ್ಟೇ.
ಅಳ್ತಾ
ನೆಗಡಿ ನೆಗಡಿ ಆಯ್ತು.
ಬೆಂಗಳೂರಲ್ಲಿ 4 ಬೀಚ್. ಬೆಂಗಳೂರಲ್ಲಿ ಎಷ್ಟು ಬೀಚ್?
ಈ ಒಂದು ಕಾಮಿಡಿ ಕೇಳಿ, ಬೆಂಗಳೂರಲ್ಲಿ 4 ಬೀಚ್ ಇದೆ ಅಂತೆ. ಫ್ರೆಂಡ್ಸ್, ಗೋವಾದಲ್ಲಿ ನೀವು ಯಾವುದೇ ರೆಸ್ಟೋರೆಂಟಲ್ಲಿ ಸ್ವಲ್ಪ ಸ್ಟ್ಯಾಂಡರ್ಡ್ ನೋಡಿದರೆ ಎಲ್ಲ ಕಡೆ ಕಾಸ್ಟ್ಲಿನೇ ಇರುತ್ತೆ. ಇಲ್ಲೂ ಅಷ್ಟೇ ಕಾಸ್ಟ್ಲಿನೇ ಇತ್ತು. ಒಂದು ಫ್ರೈಡ್ ರೈಸು ಅದೆಲ್ಲ ಒಂದು 500 ರುಪೀಸ್ ಎಲ್ಲ ಇತ್ತು ಪ್ಲೇಟಿಗೆ. ಬಟ್ ಕ್ವಾಂಟಿಟಿ ತುಂಬ ಕೊಟ್ಟಿದ್ರು. ಫುಡ್ಡೆಲ್ಲ ತುಂಬ ಸ್ಟ್ಯಾಂಡರ್ಡ್ ಇತ್ತು, ಟೇಸ್ಟಿಂಗ್ ಪೌಡರ್ ಎಲ್ಲ ಹಾಕಿರಲಿಲ್ಲ. ಫ್ರೆಂಡ್ಸ್, ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬಾಯ್, ಎಲ್ಲರಿಗೂ ನಮಸ್ಕಾರ. ಮತ್ತೆ ಭೇಟಿಯಾಗೋಣ.